ಸ್ನೇಹಿತರೆ ನಮಸ್ಕಾರ.
ಒಂದು ಸರ್ಕಾರಿ ಅಧಿಕಾರಿಗಳು ಬೆಚ್ಚಿ ಬೀಳುವಂತ ಒಂದು ಸುದ್ದಿಯನ್ನು ತಮಗೆ ಈಗ ವಿವರಿಸ್ತಾ ಇದ್ದೀನಿ. ಇಲ್ಲಿ ಏನಾಗಿದೆ ಅಂದ್ರೆ, ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ಅಂತ ಹೇಳಿ ಇದು ಆರೋಗ್ಯ ಇಲಾಖೆ ಅಧೀನದಲ್ಲಿ ಬರ್ತಕ್ಕಂಥ ಒಂದು ಇಲಾಖೆ. ಈ ಇಲಾಖೆಯಲ್ಲಿ ನಿಯೋಜನೆಯ ಮೇಲೆ ಕಾರ್ಯನಿರ್ವಹಿಸುತ್ತಿರುವಂತ ಅಂಕಿತ ಅಧಿಕಾರಿಗಳು ಹಾಗೂ ಸುರಕ್ಷಾಧಿಕಾರಿಗಳು ಸೇರಿಕೊಂಡು ಒಟ್ಟು 36 ಜನ ವೈದ್ಯರು ಅಂದರೆ ಡಾಕ್ಟರ್ಗಳು ಸೇರಿಕೊಂಡು ಸರ್ಕಾರದ ಖಜಾನೆಯಿಂದ ಸುಮಾರು 3,50,18,800 ರೂಪಾಯಿಗಳನ್ನು ಕಾನೂನು ಬಾಹಿರವಾಗಿ ಭತ್ಯೆಯ ರೂಪಗಳಲ್ಲಿ ಪಡೆದುಕೊಂಡಿರುವಂತಹ ಅಂಶವು ಮಾಹಿತಿ ಹಕ್ಕಿನಿಂದ ಬೆಳಕಿಗೆ ಬಂದಿದೆ. ಇದೊಂದು ನಂಬಲಾರದ ಸತ್ಯವೆಂದರೆ ತಪ್ಪಾಗಲಾರದು. ಇಲ್ಲಿ ಏನ್ ನಡೆದಿದೆ ಅಂದ್ರೆ, ಸರ್ಕಾರದ ಪತ್ರ ಸಂಖ್ಯೆ 166 HSH 2023 ದಿನಾಂಕ 12/5/2023 ಪ್ರಕಾರ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದಲ್ಲಿ ನಿಯೋಜನೆ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿರುವ ವೈದ್ಯಾಧಿಕಾರಿಗಳು ತಮ್ಮ ವೈದ್ಯ ವೃತ್ತಿಗೆ ಅನುಸಾರವಾದ ಕರ್ತವ್ಯ ಜವಾಬ್ದಾರಿಯನ್ನು ನಿರ್ವಹಿಸುವುದಿಲ್ಲವಾದ್ದರಿಂದ ಅವರುಗಳಿಗೆ ವಿದ್ಯಾರ್ಹತೆ, ತಜ್ಞತೆ ಮತ್ತು ಕಾರ್ಯ ಸ್ವರೂಪವನ್ನು ಆಧರಿಸಿ ನೀಡಲಾಗುವ ವೈದ್ಯಕೀಯ ಭತ್ಯೆ, ವಿಶೇಷ ಭತ್ಯೆಗೆ ಇಂಥವರು ಅರ್ಹರಿರುವುದಿಲ್ಲ ಅಂತೇಳಿ ಒಂದು ಸರ್ಕಾರದ ಸುತ್ತೋಲೆ ಇದೆ. ಈ ರೀತಿ ಸುತ್ತೋಲೆ ಇದ್ದಾಗ್ಯೂ ಕೂಡ ಈ 36 ಜನರು ಸೇರಿಕೊಂಡು ಯಾರು ಈ ಭತ್ಯೆಗಳನ್ನ ಮಂಜೂರು ಮಾಡ್ತಾರೆ ಅವರೊಂದಿಗೆ ಕೂಡಿಕೊಂಡು ಈ ಸಾರ್ವಜನಿಕರ ತೆರಿಗೆ ಹಣವನ್ನ ಲೂಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶವೆಂದರೆ, ಇವರು ಭತ್ಯೆಗಳನ್ನು ನಿಯಮ ಬಾಹಿರವಾಗಿ ತೆಗೆದುಕೊಂಡದ್ದು ಗೊತ್ತಾದ ನಂತರ ಆರೋಗ್ಯ ಈ ಆಹಾರ ಮತ್ತು ಸುರಕ್ಷಾ ಗುಣಮಟ್ಟ ಇಲಾಖೆಯ ಆಯುಕ್ತರು ಒಂದು ಆದೇಶವನ್ನು ಹೊರಡಿಸ್ತಾರ. ಏನಪ್ಪಾ ಅಂದ್ರ, ಇವರು ಪಡೆದುಕೊಂಡಂತ ಎಲ್ಲ ಭತ್ಯೆಗಳನ್ನ ಇವರ ವೇತನ ಮತ್ತು ಪಿಂಚಣಿ ಯಾಕಪ್ಪ ಅಂದ್ರೆ ಇದರಲ್ಲಿ ಕೆಲವರು ನಿವೃತ್ತಿಯಾಗಿದ್ದಾರೆ. ಪಿಂಚಣಿಗಳಲ್ಲಿ ಈ ಹಣವನ್ನ ಪಾವತಿಸಿಕೊಂಡು ಸರ್ಕಾರದ ಖಜಾನೆಗೆ ಜಮಾ ಮಾಡ್ಕೋಬೇಕಂತ ಹೇಳಿ ಒಂದು ಕಾಟಾಚಾರದ ಆದೇಶ. ತಾವೆಲ್ಲ ಗಮನಿಸಬೇಕು. ಅಧಿಕಾರಿಗಳು ಒಬ್ಬರು ಒಬ್ಬರಿಗೆ ಯಾವ ರೀತಿ ಒಂದು ಸಹಾಯ ಮಾಡುವ ಒಂದು ವಿಚಾರ ಇರ್ತದೆ ತಾವೆಲ್ಲ ಗಮನಿಸಬೇಕು. ರಾಜ್ಯದ ಜನರು ಈ ರೀತಿ ಅವ್ರಿಗೆ ಅನುಕೂಲ ಮಾಡುವ ದೃಷ್ಟಿಯಿಂದ ಬರೇ ಅವರ ವೇತನದಲ್ಲಿ ಕಡಿತಗೊಳಿಸಬೇಕು, ಸರ್ಕಾರ ಜಮೆ ಮಾಡ್ಬೇಕಂತೇಳಿ ಒಂದು ಆದೇಶ ಹೊರಡಿಸ್ತಾರೆ. ಇಲ್ಲಿ ಪ್ರತಿಯೊಬ್ಬರು ಗಮನಿಸಬೇಕಾದ ಅಂಶ ಅಂದ್ರೆ, ಕರ್ನಾಟಕ ನಾಗರಿಕ ಸೇವಾ ನಡತೆ ನಿಯಮಗಳನ್ನು ಉಲ್ಲಂಘಿಸಿದ್ದಲ್ಲದೆ ಕರ್ತವ್ಯ ಲೋಪವೆಸಗಿ ಅಧಿಕಾರ ದುರುಪಯೋಗಪಡಿಸಿಕೊಂಡು ಸರ್ಕಾರದ ಖಜಾನೆಗೆ ಅಪಾರ ಪ್ರಮಾಣದ ನಷ್ಟ ಮಾಡಿದ್ದಲ್ಲಿ ಅಂತಹ ಮೊತ್ತವನ್ನು ಸಂಬಂಧಿಸಿದವರಿಂದ ಸರ್ಕಾರಕ್ಕೆ ಮರುಪಾವತಿಸಿಕೊಂಡು ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಇಲಾಖಾ ವಿಚಾರಣೆಗೆ ಕೂಡ ಆದೇಶ ಮಾಡ್ಬೇಕಂತ ಹೇಳಿ KCSR rules, Karnataka ನಾಗರಿಕ ಸೇವಾ ನಡತೆ ನಿಯಮದಲ್ಲಿ ಒಂದು ಕಾನೂನಿದೆ, ಅದರಲ್ಲಿ ಉಲ್ಲೇಖಿಸಲಾಗಿದೆ ಸ್ಪಷ್ಟವಾಗಿ. ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಹಿರಿಯ ಅಧಿಕಾರಿಗಳು ಇವರನ್ನ ಈ ಜೈಲಿಗೆ ಸೇರಬೇಕಾದಂತವ್ರನ್ನ ರಕ್ಷಣೆ ಮಾಡುವ ಉದ್ದೇಶದಿಂದ ಇವ್ರನ್ನ ರಕ್ಷಿಸುವಂತ ಕೆಲಸ ಮಾಡಿದ್ದಾರೆ. ಯಾಕಪ್ಪ ಅಂದ್ರೆ ಇಷ್ಟೊಂದು ಬೃಹತ್ ಪ್ರಮಾಣದಲ್ಲಿ ಆರ್ಥಿಕ ನಷ್ಟ ಉಂಟು ಮಾಡಿ ಕರ್ತವ್ಯ ಲೋಪವೆಸಗಿ ಸರ್ಕಾರಕ್ಕೆ ಮೋಸ ಮಾಡಿದ್ದ ಈ 36 ಜನ ವೈದ್ಯರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸದೇ ಇರುವುದು ಮತ್ತು ಇಲಾಖಾ ವಿಚಾರಣೆ ಆದೇಶ ಮಾಡದೇ ಇರುವುದು ಒಂದು ದುರ್ದೈವದ ಸಂಗತಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಇಲ್ಲೇ ಸಂಪೂರ್ಣವಾಗಿ ಕಾನೂನಿನ ಕಣ್ಣಿಗೆ ಬಟ್ಟೆ ಕಟ್ಟಿಬಿಟ್ಟಿದ್ದಾರೆ. ಆದ್ದರಿಂದ ನಾನು ಇವತ್ತಿನ ದಿವಸ ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಈ ಮಾಹಿತಿ ಹಕ್ಕಿನಿಂದ ಪಡೆದಂತಹ ಮಾಹಿತಿಗಳನ್ನು ಲಗತ್ತಿಸಿ ತಾವೇನಾದರೂ ಈ ಎಲ್ಲ ವೈದ್ಯರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಇವರು ಪಡೆದುಕೊಂಡಿರುವಂತಹ ಹಣವನ್ನ ಇವರಿಂದ ಮರುಪಾವತಿಸಿಕೊಂಡು ಅವರ ಮೇಲೆ ಇಲಾಖಾ ವಿಚಾರಣೆಗೆ ಆದೇಶ ಮಾಡದೇ ಇದ್ದಲ್ಲಿ ನಾನು ಉಚ್ಚ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ದಾಖಲಿಸ್ತೇನೆ ಅಂತ ಹೇಳಿ ಈಗಾಗಲೇ ಅವ್ರಿಗೆ ನಾನು ಪತ್ರವನ್ನು ಬರೆದಿದ್ದೀನಿ. ಒಂದು 15-20 ದಿವಸ ನೋಡ್ಕೊಂಡ ಸರ್ಕಾರ ಏನಾದರೂ ಕ್ರಮ ತಗೊಳ್ಳಿಲ್ಲ, ಇವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲಿಲ್ಲ ಅಂದ್ರೆ ನಾನು ಕಾನೂನಾತ್ಮಕ ಹೋರಾಟ ಮಾಡ್ತೇನಂತೆ ತಮ್ಮಲ್ಲಿಗೆ ಹೇಳಿ ಬಯಸ್ತಾ ಇದ್ದೀನಿ. ಇದು ಯಾಕಪ್ಪ ಅಂದ್ರೆ ಒಂದು ಇಲಾಖೆಯಲ್ಲಿ ಈ ಸುಮಾರು 3.5 ಕೋಟಿಯಷ್ಟ ಭತ್ಯೆಗಳ ಹೆಸರಲ್ಲಿ ಹಣ ದುರುಪಯೋಗ ಪಡೆದುಕೊಂಡವರ ಮೇಲೆ ಯಾವುದೂ ಶಿಕ್ಷೆ ಆಗ್ಲಿಲ್ಲ ಅಂದ್ರೆ ಬೇರೆ ಇಲಾಖೆಗೂ ಕೂಡ ಇದನ್ನೇ ಅನುಸರಿಸಬಹುದು ಅಂತೇಳಿ ನನ್ನ ಅನಿಸಿಕೆ. ಆದ್ರಿಂದ ಬೇರೆ ಇಲಾಖೆಗಳಲ್ಲಿ ಯಾರಾದರೂ ಈ ರೀತಿ ತಪ್ಪನ್ನು ಮಾಡಬಾರದು, ಮಾಡಿದರೆ ಅವ್ರಿಗೆ ಏನ್ ಶಿಕ್ಷೆ ಆಗ್ತದೆ ಅಂತ ತೋರಿಸೋದಕ್ಕೋಸ್ಕರ ಈ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ನಾನು ಈ 36 ಜನರ ಪೈಕಿ ಸ್ವಲ್ಪ ಹೆಚ್ಚಿಗೆ ತಗೊಂಡಂತ ಕೆಲವು ವೈದ್ಯರ ಹೆಸರುಗಳನ್ನು ಮಾತ್ರ ತಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇದರಲ್ಲಿ ಏನಾಗಿದೆ ಅಂದ್ರೆ ಡಾಕ್ಟರ್ ದೀಪಕ್ ಕುಮಾರ್ ಅಂತ ಹೇಳಿ ಇವರು 33,15,250 ರೂಪಾಯಿ ಪಡ್ಕೊಂಡ ಪ್ರಥಮ ಸ್ಥಾನದಲ್ಲಿದ್ದಾರೆ. ಅದರಂತೆ ಡಾಕ್ಟರ್ ರವಿಚಂದ್ರ ಮೇಟಿ ಇವರು 21,56,850 ರೂಪಾಯಿ ಪಡೆದುಕೊಂಡ ಇವರು ಸೆಕೆಂಡ್ ಸ್ಥಾನದಲ್ಲಿದ್ದಾರೆ. ಅದರಂತೆ ಇವರು ಸಮಬಲವಾಗಿ ಡಾಕ್ಟರ್ ವಿದ್ಯಾಸಾಗರನವರು 29,81,384 ರೂಪಾಯಿಗಳನ್ನ ಪಡೆದುಕೊಂಡ ಇವರು ಕೂಡ ಅವರು ಸಮಪಾತದಲ್ಲಿದ್ದಾರೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಡಾಕ್ಟರ್ ಮಲ್ಲಿಕಾರ್ಜುನ್ MP 12,26,000 ರೂಪಾಯಿ, ಡಾಕ್ಟರ್ ಸುನೀಲ್ ಕುಮಾರ್ MP 8,82,000 ರೂಪಾಯಿ, ಮುಂದೆ ಡಾಕ್ಟರ್ ಮಧು KS 9,37,000 ರೂಪಾಯಿ, ಡಾಕ್ಟರ್ ರಾಜೇಂದ್ರ ಬಾಲ್ಕೆ 17,02,150 ರೂಪಾಯಿ. ಡಾಕ್ಟರ್ ಜಗದೀಶ್ ಕೆ ಜಿಂಗಿ ಇವರು 11,16,658 ರೂಪಾಯಿ. ಅದರಂತೆ ಡಾಕ್ಟರ್ ಹರೀಶ್ವರ್ ಇವರು 19,72,725 ರೂಪಾಯಿ. ಡಾಕ್ಟರ್ ಸಂತೋಷ್ ಕಾಲೆ 17,99,857 ರೂಪಾಯಿ. ಡಾಕ್ಟರ್ ಅನಿಲ್ ಧವನ್ 15,73,393 ರೂಪಾಯಿ. ಡಾಕ್ಟರ್ ರಾಜಶೇಖರ್ ಪಾಲೆ ಮಾವರ್ 16,29,000 ರೂಪಾಯಿಗಳು. ಅದರಂತೆ ಡಾಕ್ಟರ್ ಪುಣ್ಯ ಶೆಟ್ಟಿ 10,78,000 ರೂಪಾಯಿಗಳು. ಅದರಂತೆ ಡಾಕ್ಟರ್ ಅಭಯ್ ಕುಮಾರ್ ಜೆ ಇವರು ನಿವೃತ್ತಿ, ಇವರು 11,64,100 ರೂಪಾಯಿಗಳನ್ನ ತೆಗೆದುಕೊಂಡಿದ್ದಾರೆ. ಇದರಲ್ಲಿ 3 ಜನ ನಿವೃತ್ತ ಡಾಕ್ಟರ್ ಇದ್ದಾರೆ. ಒಂದು ಡಾಕ್ಟರ್ CL Prakash ಇವರು 8,01,000 ರೂಪಾಯಿ ತಗೊಂಡಿದ್ದಾರೆ. ಅದರಂತೆ ಡಾಕ್ಟರ್ ಶಿವರಾಜ್ ಹೆಗಡೆ ಇವರು ಕೂಡ ನಿವೃತ್ತಿ, ಮತ್ತೆ ಈಗಾಗಲೇ ಹೇಳಿದಂತ ಅಭಯ್ ಕುಮಾರ್ ಜೆ ಇವರು ಕೂಡ ನಿವೃತ್ತಿ ಆಗಿದ್ದಾರೆ. ಒಟ್ಟಾರೆಯಾಗಿ 3,50,18,800 ರೂಪಾಯಿಗಳು. ಮಾನ್ಯ ಸಾರ್ವಜನಿಕರಿಗೆ ಈ ವಿಷಯ ಗೊತ್ತಿರಬಹುದು. ಇವರು ನಿಯಮ ಬಾಹಿರವಾಗಿ ಪಡೆದುಕೊಂಡಿರುವಂತಹ ಭತ್ಯೆಯ ಮೊತ್ತವು ನಿಮ್ಮೆಲ್ಲರ ಸಾರ್ವಜನಿಕ ತೆರಿಗೆ ದುಡ್ಡಂತ ಹೇಳಿಕ್ ಬಯಸ್ತಾ ಇದ್ದೀನಿ. ಈ ರಾಜ್ಯದ ಅಭಿವೃದ್ಧಿಗಾಗಿ ರಾಜ್ಯದ ಮೂಲೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆ ಸಹಿತವಾಗಿ ಪ್ರತಿಯೊಬ್ಬರು ಏನು ತೆರಿಗೆಯನ್ನು ಕಟ್ತಾರ, ಆ ತೆರಿಗೆ ರೂಪದಲ್ಲಿ ಸರ್ಕಾರಕ್ಕೆ ಹಣವನ್ನು ಕಟ್ತಾರ, ಅದನ್ನು ರಾಜ್ಯದ ಅಭಿವೃದ್ಧಿಗಾಗಿ ಮೀಸಲಿಡಬೇಕಂತೇಳಿ ಸ್ಪಷ್ಟವಾಗಿ ಸಂವಿಧಾನದಲ್ಲಿ ಉಲ್ಲೇಖವಿದೆ. ಅಂತ ಹಣವನ್ನು ಇವರ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂದ್ರೆ ಇದು ನಮ್ಮ ಒಂದು ಇಲಾಖೆಗೆ ಒಂದು ಕಪ್ಪು ಕಳಂಕ ಅಂತ ಹೇಳ್ತಾ ತಮಗೆ ಈ ವಿಷಯವನ್ನು ಇವತ್ತ ಮತ್ತೊಮ್ಮೆ ಗಮನಕ್ಕೆ ತರಬಯಸ್ತಾ ಇದ್ದೀನಿ. ಆತ್ಮೀಯರೇ, ಇದುವರೆಗೆ ತಾವು ಕೇಳಿಕೊಂಡಿರುವಂತ ಒಂದು ಮಾಹಿತಿ ಏನಿರಲಿ, ಸಾರ್ವಜನಿಕ ಹಿತಾಸಕ್ತಿ ಇದ್ದರೆ ಇದು ತಮ್ಮೆಲ್ಲರಿಗೂ ಕೂಡ ಒಂದು ಮನದಟ್ಟಾಗಿದ್ರೆ, ಮನಸ್ಸಿಗೆ ಬಂದಿದ್ರೆ ದಯವಿಟ್ಟು ಇಂತಹ ಸುದ್ದಿಗಳನ್ನು ಈ ರಾಜ್ಯದ ಮೂಲೆ ಮೂಲೆ ಇರತಕ್ಕಂಥ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗೂ ಕೂಡ ತಾವು ಮುಟ್ಟಿಸುವಂತಹ ವ್ಯವಸ್ಥೆಯನ್ನ ಮಾಡ್ಬೇಕಂತ ಹೇಳಿ ತಮ್ಮಲ್ಲೇ ಕಳಕಳಿಯಿಂದ ಕೇಳ್ಕೊಂಡ, ಇದುವರೆಗೆ ತಾವು ತಮ್ಮ ಅತ್ಯಮೂಲ್ಯ ಸಮಯವನ್ನ ಬಿಡುವು ಮಾಡಿಕೊಂಡಿದ್ದೀರಿ. ಇವತ್ತು ಅನೇಕ ಅಧಿಕಾರಿಗಳು ಇವತ್ತು ರಜೆ ದಿವಸ ತಾವು ಕೂಡ ಮನೆಯಲ್ಲಿ ಇದ್ಕೊಂಡ ಇಂತಹ ಸುದ್ದಿಗಳನ್ನು ನೋಡಿದಿರಿ. ಹಿರಿಯ ಅಧಿಕಾರಿಗಳಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ತಮ್ಮ ಇಲಾಖೆಗಳಲ್ಲಿ ಏನಾದರೂ ಈ ರೀತಿ ಒಂದು ಹಣದ ದುರುಪಯೋಗ ಆಗಲಿ ತಾವು ಕೂಡ ಹಿಂದೆ ಮುಂದೆ ನೋಡದೆ ಕಾನೂನಿನ ಅಡಿಯಲ್ಲಿ ಕ್ರಮ ಕೈಗೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿ ಈ ಕಾನೂನಿನ ಘನತೆ ಗೌರವವನ್ನು ಹೆಚ್ಚಿಸಬೇಕಂತೆ ತಮ್ಮಲ್ಲಿ ಕೂಡ ನಾನು ಕೇಳಿಕೊಂಡು ಇವತ್ತಿನ ಈ ಅಂತರ್ಜಾಲ ಸುದ್ದಿ ವಾಹಿನಿಗೆ ವಿದಾಯ ಹೇಳ್ತಿದ್ದೇನೆ. ನಿಮ್ಮ ಜನಸೇವಕ ಭೀಮಪ್ಪ ಗಡ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.